ಕಮಂಡಲುಧರಃ ಕರಪದ್ಮಯುಗ್ಮೇ ಮಧ್ಯಸ್ಥಪಾಣಿಯುಗಲೇ ಡಮರುತ್ರಿಶೂಲೇ ಯಸ್ಯಸ್ತವೋರ್ಧ್ವಕರಯೋಃ ಶುಭಶಂಖಚಕ್ರೇ ವಂದೇ ತಮತ್ರಿವರದಂ ಧ್ವಜಚಕ್ರಯುಕ್ತಂ. ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಕಟಕ ರಾಶಿಯವರ ಮಾಸ ಭವಿಷ್ಯ ಕಾರ್ಯಕ್ರಮ. ಆಗಸ್ಟ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋಣ. ಆಗಸ್ಟ್ 2025ರಲ್ಲಿ ಕಟಕ ರಾಶಿಯವರಿಗೆ ಮೊದಲಿಗೆ ಗ್ರಹಗಳ ಒಂದು ಸ್ಥಿತಿ ಹೇಗಿದೆ ಅಂತ ನಾವು ನೋಡೋಣ. ನೋಡಿ, ರಾಶಿಯಲ್ಲಿಯೇ ಬುಧ ಹಾಗೂ ಸೂರ್ಯರಿದ್ದಾರೆ. ಹಾಗೆ ಎರಡರಲ್ಲಿ ಕೇತು ಗ್ರಹರಿದ್ದು ಆಗಸ್ಟ್ 18ರಿಂದ ಸೂರ್ಯರ ಸಂಚಾರವಾಗುತ್ತೆ. ಮೂರನೇ ರಾಶಿಯಲ್ಲಿ ಅಂದರೆ ಮೂರನೇ ಮನೆಯಲ್ಲಿ ಕುಜಗ್ರಹರು ಹಾಗೂ ಎಂಟರಲ್ಲಿ ರಾಹು ಮತ್ತು ಒಂಬತ್ತರಲ್ಲಿ ಶನಿ ಮಹಾರಾಜರ ಸಂಚಾರ ಇದೆ. 12ರಲ್ಲಿ ಶುಕ್ರ ಮತ್ತು ಗುರು ಸಂಚಾರ ಮಾಡ್ತಿದ್ರೆ ಆಗಸ್ಟ್ 21ರಂದು ಶುಕ್ರರು ನಿಮ್ಮ ರಾಶಿಗೇನೆ ಬರ್ತಾರೆ. ಗ್ರಹಗಳ ಸ್ಥಿತಿ ಹೀಗಿರುವಾಗ ಶುಭಾಶುಭ ಹೇಗಿದೆ ಕಟಕ ರಾಶಿಯವರಿಗೆ ಅಂತ ನೋಡೋದಾದ್ರೆ, ಶುಭನೇ ಮೊದಲು ಹೇಳ್ಬಿಡ್ಲಾ? ಯಾಕೆಂದರೆ ನಿಮಗೆ ಏನೇ ಇಲ್ಲ ಅಂದ್ರೂ ಮಕ್ಕಳಿಂದ ಒಂದು ಸಹಾಯ ಸಿಗುತ್ತೆ. ಮಕ್ಕಳು ನಿಮ್ಮ ಒಂದು ಬೆನ್ನಿಗೆ ನಿಲ್ತಾರೆ. ಅಮ್ಮ ನಾನಿದ್ದೀನಿ, ಅಪ್ಪ ನಾನಿದ್ದೀನಿ, ಏನು ಹೆದರ್ಬೇಡಿ ಅಂತ ಹೇಳಿ ಮಕ್ಕಳು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಇದೊಂದು ದೊಡ್ಡ ಸಂಪತ್ತಲ್ವಾ ನಮಗೆ. ಹಾಗೆ ಮಕ್ಕಳು ನಿಮ್ಮ ಬೆನ್ನಿಗೆ ನಿಲ್ತಾರೆ. ಹಾಗೆಯೇ ಉದ್ಯೋಗಿಗಳಿಗೆ ಏನು ಹೇಳ್ಬೋದು, ವ್ಯಾಪಾರಿಗಳಿಗೆ ಉದ್ಯೋಗಿಗಳಿಗೆ ಲಾಭ ಇದೆ, ಆದರೂ ಕೂಡ ಸ್ವಲ್ಪ ಕಡಿಮೆ. ಹೀಗಾಗಿ ಏನು ಮಾಡ್ಬೋದು ಅಂತಂದರೆ, ನೀವು ಉದ್ಯೋಗಿಗಳು ಏನು ಮಾಡಬೇಕಂದ್ರೆ ಸ್ವಲ್ಪ ಉತ್ಸಾಹದಿಂದ ಹುರುಪಿನಿಂದ ಕೆಲಸವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ವ್ಯಾಪಾರಿಗಳು ಗ್ರಾಹಕರನ್ನು ಆಕರ್ಷಣೆ ಮಾಡಲಿಕ್ಕೆ ಏನೆಲ್ಲ ಮಾಡ್ಬೋದು ಉಪಾಯ, ಯಾವ ಉಪಾಯದಿಂದ ಗ್ರಾಹಕರನ್ನು ನಾವು ಸೆಳಿಬಹುದು, ಅದ್ರ ಬಗ್ಗೆ ಸ್ವಲ್ಪ ನೀವು ಚಿಂತನೆಯನ್ನು ಮಾಡಿ. ಇರಬಹುದು, ಈಗ ನಿಮಗೆ ಗೊತ್ತಾಗಿದೆ, ಆಗ ನಮಗೆ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ, ಕಡಿಮೆ ಲಾಭ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ. ಈಗ ನೀವು ಗ್ರಾಹಕರನ್ನ ಸೆಳೆಯೋದಕ್ಕೆ ಏನೆಲ್ಲ ಉಪಾಯವನ್ನು ಮಾಡಬಹುದು, ಮತ್ತು ಯಾರೆಲ್ಲ ಸೇಲ್ಸ್ ಗರ್ಲ್ಸ್ ಅಥವಾ ಬಾಯ್ಸನ್ನು ಇಟ್ಕೊಂಡಿರ್ತೀರಾ, ಅವರು ಯಾವ ರೀತಿಯಲ್ಲಿ ಗ್ರಾಹಕರ ಜೊತೆ ವರ್ತಿಸ್ತಾರೆ, ಇದನ್ನೆಲ್ಲ ನೀವು ಸ್ವಲ್ಪ ಗಮನಿಸಬೇಕಾಗತ್ತೆ. ಇದರಿಂದ ಕೂಡ ನಿಮಗೆ ಗ್ರಾಹಕರ ಸಂಖ್ಯೆ ಅಂದರೆ ಅವರ ಒಂದು ಸವಿನಯವಾದ ಮಾತುಗಳು, ಗ್ರಾಹಕರು ಎಷ್ಟೇ ಒಂದು ಈಗ ನೀವು ಬಟ್ಟೆ ಅಂಗಡಿ ಇಟ್ಕೊಂಡಿರ್ತೀರ ಅಂತ ಇಟ್ಕೊಳ್ಳಿ, ಹೆಂಗಸರು ಬಂದರು ಗಂಡಸರು ಬಂದರು ನಂಗೆ ಇದು ಬೇಡ ಅದು ತೋರಿಸು ಅದು ಬೇಡ ಇದು, ಯಾವುದೇ ರೀತಿಯಲ್ಲೂ ಕೂಡ ಅವರು ತಾಳ್ಮೆನ ಕಳ್ಕೊಬಾರ್ದು.
ಗ್ರಾಹಕರ ಒಂದು ಮನಸ್ಸನ್ನು ಒಲಿಸ್ಕೊಂಡು ಅವರಿಗೆ ಒಂದು ಸೇಲ್ಸ್ ಮಾಡೋದನ್ನು ಅವ್ರು ಕಲ್ತ್ಕೊಳ್ಬೇಕು. ಮತ್ತು ಯಾರು ಮಾಲೀಕರಿರ್ತೀರಿ ಅವರು ಸಹ ಅಷ್ಟೇ ತಾಳ್ಮೆ ಕಲ್ತ್ಕೊಳ್ದಲೇ, ಕೋಪಿಸ್ಕೊಳ್ದಲೇ ವ್ಯಾಪಾರವನ್ನು ಮಾಡಿದಾಗ ನಿಮಗೆ ಖಂಡಿತ ಲಾಭ ಇದೆ. ಲಾಭ ಇಲ್ಲದೆ ಇಲ್ಲ ಅಂತ ಅಂದ್ಕೊಂಡಾಗಲೇ ನಾವು ಲಾಭ ಇದೆ, ಲಾಭನ ಹೇಗೆ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡಬಹುದು. ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ದೇಹಾಯಾಸ ಜಾಸ್ತಿ ಆಗುತ್ತೆ ನಿಮಗೆ. ಮತ್ತು ನೀವು ಈಗ ಒಂದು ಆಗಸ್ಟ್ ತಿಂಗಳಿಗೆ ಮುಂಚೆ ನೀವು ಎಷ್ಟೊಂದು ಒಂದು ವಿವಿಧ ಮೂಲಗಳಿಂದ ನಿಮಗೆ ಹಣ ಬರ್ತಾ ಇತ್ತು, ಆದರೆ ಯಾಕಿದು ಕಡಿಮೆ ಆಗಿದೆ? ನನ್ನ ಒಂದು ವೈಭವ ಏನಾದರೂ ಒಂದು ನಾಶ ಆಗ್ತಾ ಇದೆಯಾ? ಏನಾದರೂ ನಾನು ಪಾಪರಾಗ್ತಿದ್ದೀನಾ? ನನಗೆ ಹೀಗೆ ಇದು ಮುಂದುವರೆದು ಬಿಡುತ್ತಾ ಅನ್ನೋ ಭೀತಿ ನಿಮಗೆ ಎದುರಾಗುತ್ತೆ. ಸ್ವಲ್ಪ ಇದೆಲ್ಲದರಿಂದ ಒಂದು ರೀತಿ ಕೋಪ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಈ ಕೋಪ ಮಾಡ್ಕೊಳ್ಬೇಡಿ. ಕೋಪ ಬರುತ್ತೆ, ಇಲ್ಲ ಅಂತಲ್ಲ, ಮನುಷ್ಯ ಅಂದಮೇಲೆ ಕೋಪ ಬಂದೇ ಬರುತ್ತೆ. ಆದರೆ ಆ ಕೋಪವನ್ನು ನೀವು ಪಾಸಿಟಿವ್ ಆಗಿ ಒಂದು ಸಕಾರಾತ್ಮಕತೆಗೆ ಅತ್ತ ನೀವು ಅದನ್ನು ತಗೊಂಡು ಹೋಗಿ. ಇದರಿಂದ ನಿಮಗೆ ಏನಾಗುತ್ತೆ ಅಂದರೆ ಕೋಪದಿಂದ ಆಗ್ತಕ್ಕಂತಹ ಅನರ್ಥ ಯಾವುದಾಗಬಾರ್ದೋ ಅದು ನೋಡಿ. ನೀವು ಕೋಪ ಮಾಡ್ಕೊಂಡ್ಬಿಟ್ರಿ ಏನೋ ಕೆಲಸದ ಸ್ಥಳದಲ್ಲಿ, ಅದರಿಂದ ನಿಮ್ಗೆ ಏನಾದರೂ ಒಳ್ಳೇದಾಗತ್ತಾ? ಇಲ್ಲ. ಮೇಲಧಿಕಾರಿಗಳು ಸುಮ್ಮನೆ ಇರ್ತಾರಾ? ಇಲ್ಲ. ಸಹೋದ್ಯೋಗಿಗಳು ಸುಮ್ಮನೆ ಇರ್ತಾರಾ? ಇಲ್ಲ. ಅದರಿಂದ ನಿಮ್ಮ ಒಂದು ಉದ್ಯೋಗಕ್ಕೆ ಕುತ್ತು ಬರಬಹುದು. ಹಾಗೆಯೇ ವ್ಯಾಪಾರದಲ್ಲಿ ಅಯ್ಯೋ ಏನಪ್ಪ ಇವರು ಇಷ್ಟು ಕೋಪ ಮಾಡ್ಕೊಳ್ತಾರೆ, ಅದು ತೋರಿಸಿ ಅಂತಂದರೆ ನಡೆಯೋ ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋಗೋಣ ಅಂತ ಹೋಗ್ತಾರೆ ಅಲ್ವಾ? ಹೀಗಾಗಿ ನಾವು ಕೋಪವನ್ನು ಆದಷ್ಟು ಮಾಡ್ಕೊಳ್ದಲೆ ಅದನ್ನು ಒಂದು ಶಾಂತಿಯ ಕಡೆಗೆ, ತಾಳ್ಮೆಯ ಕಡೆಗೆ ನಾವು ಅದನ್ನು ತಿರುಗಿಸ್ಕೊಳ್ಬೇಕಾಗತ್ತೆ. ಇನ್ನು ಕೌಟುಂಬಿಕವಾಗಿ ಯಾಕೆ ಸೌಖ್ಯ ಇರೋದಿಲ್ಲ ನಿಮಗೆ ಅಂತಂದರೆ ಸ್ವಲ್ಪ ಚಾಡಿ ಮಾತಿನಿಂದ ದೂರ ಇರಬೇಕು. ಚಾಡಿ ಮಾತು ಕೇಳೋದ್ರಿಂದ ಕುಟುಂಬದಲ್ಲಿ ಒಂದು ರೀತಿ ಅನುಮಾನಕ್ಕೆ ಅದು ಕಾರಣ ಆಗಿ ಅದರಿಂದ ಅಶಾಂತಿ ನಿಮ್ಮ ಕುಟುಂಬದಲ್ಲಿ ತಲೆದೋರುತ್ತೆ. ಹೀಗಾಗಿ ದಯಮಾಡಿ ಹೇಳಿ, ಯಾರಾದರೂ ಏನಾದ್ರು ಹೇಳಿದ್ರೆ ಕೇಳಿ, ಅದನ್ನು ನೀವು ಏನು ಹೇಳ್ತಾರೆ, ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಒಂದು ಗಾದೆನೇ ಇದೆ ಅಲ್ವಾ? ಹೀಗಾಗಿ ನೀವೇನು ಮಾಡಬೇಕಂದ್ರೆ ಯಾರೆಷ್ಟೇ ಚಾಡಿ ಹೇಳಿ ನೀವು ಹಿತ್ತಾಳೆ ಕಿವಿ ಆಗಬೇಡಿ. ಕೇಳಿಕೊಂಡು ಅದನ್ನು ನೀವು ನಿಮ್ಮ ಕಣ್ಣಾರೆ ನೋಡೋವರೆಗೂ, ನೀವು ಪ್ರತ್ಯಕ್ಷವಾಗಿ ನೋಡಿದ್ರೂ ಕೂಡ ಅದನ್ನು ಕೂಡ ಇನ್ನಷ್ಟು ಪ್ರಮಾಣೀಕರಿಸೋವರೆಗೂ ಕೂಡ ನೀವು ಯಾವುದೇ ರೀತಿಯ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಮತ್ತು ಸ್ವಲ್ಪ ಮಾನಸಿಕವಾಗಿ ಚಂಚಲತೆ ನಿಮಗಿರತ್ತೆ. ಮತ್ತು ಈ ಹೃದಯಕ್ಕೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಅಸೌಖ್ಯಗಳು ನಿಮಗೆ ಉಂಟಾಗತ್ತೆ.
ಮತ್ತು ನೀವು ಏನು ಮಾಡಬಾರ್ದು ಅಂದರೆ, ಯಾರು ನಿಮ್ಮ ಧರ್ಮಕ್ಕೆ ಅಂದರೆ, ನೀವು ಧರ್ಮ ಅಂದರೆ ಇನ್ನೇನಿಲ್ಲ, ನಮ್ಮ ಕರ್ತವ್ಯ, ಪತಿಯಾಗಿ ನನ್ನ ಕರ್ತವ್ಯ, ಪತ್ನಿಯಾಗಿ ನನ್ನ ಕರ್ತವ್ಯ, ಮಗನಾಗಿ ಮಗಳಾಗಿ ನಮ್ಮ ಕರ್ತವ್ಯಕ್ಕೆ ಒಂದು ನಾವು ಸರಿಯಾಗಿ ನಿರ್ಲಕ್ಷ್ಯ ಮಾಡೋದ್ರಿಂದ, ನಡ್ಕೊಳ್ಳದೆ ಇರೋದ್ರಿಂದ, ನಮ್ಮ ಕರ್ತವ್ಯವನ್ನು ನಾವು ಮಾಡದೇ ಇರೋದ್ರಿಂದ ಅದು ಧರ್ಮ ಹಾನಿ ಆಗುತ್ತೆ ಅಲ್ವಾ? ಸೊಸೆ ಧರ್ಮ ನೀವು ಪಾಲಿಸದೇ ಇದ್ದರೆ ಅದು ಹಾನಿ, ಧರ್ಮ ಹಾನಿ. ಪತಿ ಧರ್ಮ ಪಾಲಿಸದೇ ಇದ್ದರೆ ಅದು ಹಾನಿ. ಹೀಗೆ ಆ ಧರ್ಮಕ್ಕೆ ಹಾನಿ ಆಗ್ತಕ್ಕಂತಹ ಕೆಲಸಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಇದರಿಂದ ಇಷ್ಟೆಲ್ಲ ನೀವು ಒಂದು ಮುನ್ನೆಚ್ಚರಿಕೆಯನ್ನು ತಗೊಂಡ್ರೆ ಖಂಡಿತ ಕಟಕ ರಾಶಿಯವರಿಗೂ ಕೂಡ ಲಾಭ ಇದೆ. ಮತ್ತು ಸ್ವಲ್ಪ ಶ್ವಾಸಕೋಶದಲ್ಲಿರಬಹುದು ಅಥವಾ ಎದೆ ನೋವು ಮುಂತಾದದ್ದೇನಾದರೂ ನಿಮಗೆ ಸಮಸ್ಯೆ ಕಾಣಿಸ್ಕೊಂಡ್ರೆ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಸಮೀಪದ ಒಂದು ಆಸ್ಪತ್ರೆಯಲ್ಲಿ ಹೋಗಿ ನೀವು ತಪಾಸಣೆಯನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಪರಿಹಾರ ನಾನು ಏನು ಹೇಳಬೇಕಾಗಿಲ್ಲ. ಯಾಕೆ ಅಂತಂದರೆ ಇದೆಲ್ಲ ಪರಿಹಾರವೇ, ಈಗ ನಾನು ಹೇಳಿದೆಲ್ಲವೂ ಪರಿಹಾರವೇ. ಆದರೂ ಸಹ ಇನ್ನು ಎಷ್ಟೊಂದು ಹಬ್ಬದ ಸಾಲಿದೆ ಅಲ್ವಾ? ನಿಮ್ಗೆ ಗೊತ್ತಿದೆ, ಗೌರಿ ಗಣೇಶ ಹಬ್ಬ, ಕೃಷ್ಣ ಜನ್ಮಾಷ್ಟಮಿ, ಹಾಗೆಯೇ ನೂಲು ಹುಣ್ಣಿಮೆ, ರಕ್ಷಾಬಂಧನ, ಮಂಗಳಗೌರಿ, ಇದೆಲ್ಲವೂ ಕೂಡ, ಶ್ರಾವಣ ಶನಿವಾರಗಳು, ಇದೆಲ್ಲವೂ ಕೂಡ, ಈ ಎಲ್ಲ ಹಬ್ಬಗಳು ಕೂಡ ಒಂದು ರೀತಿ ಪರಿಹಾರವಾಗಿ ಎಲ್ಲರಿಗೂ ಕೂಡ ಕೆಲಸ ಮಾಡುತ್ತೆ. ಹೀಗಾಗಿ ಈಗ ನಾನು ಹೇಳಿರ್ತಕ್ಕಂತಹ ಎಲ್ಲ ಒಂದು ಮುನ್ನೆಚ್ಚರಿಕೆಯ ಜೊತೆಗೆ ಹಬ್ಬಗಳನ್ನು ಕೂಡ ನೀವು ಯಥಾಶಕ್ತಿ ಯಥಾಭಕ್ತಿ ನೀವು ಆಚರಿಸ್ಕೊಳ್ಳಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ, ಕಟಕ ರಾಶಿಯ ಎಲ್ಲ ವೀಕ್ಷಕರಿಗೂ ಕೂಡ ಆ ನಮ್ಮ ಗುರುದೇವರು ದತ್ತಾತ್ರೇಯರು ಹಾಗೆ ಗಣೇಶ, ಮಂಗಳಗೌರಿ, ಸ್ವರ್ಣಗೌರಿ ಒಳ್ಳೇದು ಮಾಡಲಿ, ಶ್ರೀಕೃಷ್ಣ ಒಳ್ಳೆಯ ಬುದ್ಧಿಯನ್ನು ಕರುಣಿಸಲಿ ಅಂತ ಕೇಳ್ಕೊಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.